ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಹೌದು
ಸಾಕಷ್ಟು ಸವಾಲುಗಳು ಕೂಡ ಇದೆ.
ಹೌದು, ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆ, ಈ ಒಂದು ಆ, ಅದು ವಿಶೇಷವಾಗಿ ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷನಿಯಾಗಿ ಇವತ್ತು ಆ, ನಿಜವಾಗ್ಲೂ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಆ, ಮೊದಲನೇದಾಗಿ ನನ್ನ ಎಲ್ಲ ನಮ್ಮ ಪಕ್ಷದ ಹಿರಿಯರು, ವರಿಷ್ಠರು, ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಂತ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು, ಮತ್ತು ನಮ್ಮ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು, ಮತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಅಧ್ಯಕ್ಷರಾದಂಥ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ನಮ್ಮ ಉಸ್ತುವಾರಿಗಳಾದಂಥ ನಮ್ಮ ರಣದೀಪ್ ಸುರ್ಜೇವಾಲಾ ಸರ್ ಅವರು, ಆಮೇಲೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ವಿಶೇಷವಾಗಿ ಇಡೀ ರಾಜ್ಯದ ಎಲ್ಲ ಮಹಿಳೆಯರಿಗೆ, ಎಲ್ಲ ಮುಖಂಡರಿಗೂ, ಎಲ್ರಿಗೂ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ನಮ್ಮ ಆ, ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು ಐವತ್ತು ಪರ್ಸೆಂಟ್ ಇದ್ದೀವಿ. ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು ಕಾಲು ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ, ನಮ್ಮ ಆ, ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದಲ್ಲಿ ಅನೇಕ ಒಳ್ಳೆ ಕೆಲಸಗಳಾಗ್ತಾ ಇದೆ. ವಿಶೇಷವಾಗಿ ನಮ್ಮ ಗ್ಯಾರಂಟಿಗಳಾಗ್ಬೋದು, ಅದು ಮುಖ್ಯವಾಗಿ ನಮ್ಮ ಮಹಿಳೆಯರು ರಾಜ್ಯದ ಮೂಲೆ ಮೂಲೆ ನಾವು ಹೋದಾಗ ಆ, ಮಹಿಳೆಯರು ಏನು ಹೇಳ್ತಾರೆ ಅಂದರೆ, ಮಹಿಳಾ ಸಬಲೀಕರಣ, ಆ ಎರಡು ಸಾವಿರ ರೂಪಾಯಿ ನಿಜವಾಗ್ಲೂ ನಮಗೆ ಎಷ್ಟು ಒಳ್ಳೇದಾಗ್ತಿದೆ. ಕಳೆದ ವಾರ ಒಬ್ಬ ಆ, ಹೆಣ್ಮಗಳು ಒಂದು ವಾಷಿಂಗ್ ಮಿಷಿನ್ ಖರೀದಿ ಮಾಡಿದ್ರು. ಅದೇ ರೀತಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಈಗ ಮಹಿಳೆಯರು. ಈಗ ನಾಲ್ಕೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ತಾ ಇದ್ರು ಹಿಂದೆ, ಈಗ ಅವರು ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಕಾಲೇಜಿಗೆ ಹೋಗ್ತಿದ್ದಾರೆ, ಸಂತೆಗೆ ಸಂತೆಗೆ ಒಂದು ಎರಡು ವಾರಕ್ಕೊಂದ್ಸತಿ ಹೋಗ್ತಾ ಇದ್ರು. ಸೊ ಹಾಗಾಗಿ ಮಹಿಳಾ ಸಬಲೀಕರಣ ಬಹಳ ಮುಖ್ಯ. ಆಮೇಲೆ ಮಹಿಳೆಯರ ಮೇಲೆ ಸಹ ನೋಡಿ, ಈಗ ಪುರುಷ ಪ್ರಧಾನ ಸಮಾಜ. ಸೊ ಹಾಗಾಗಿ ಆ, ಇನ್ನೂ ಎಲ್ಲೋ ಒಂದು ಕಡೆ ನಮ್ಮ ಇಡೀ ದೇಶದಲ್ಲಿ ಬಹಳ ಅನ್ಯಾಯ ಆಗ್ತಿದೆ. ಅದು ನಮ್ಮ ಕೇಂದ್ರದಿಂದ ನಮಗೆ ಸಿಗಬೇಕಾಗಿರುವಂಥ ನಮ್ಮ ಪಾಲು ನಮ್ಮ ರಾಜ್ಯಕ್ಕೆ ಸಿಗಬೇಕು. ಆ ಒಂದು ವಿಶೇಷವಾಗಿ ಹೋರಾಟ ನಾನು ಎಲ್ಲ ಪಕ್ಷದ ಅಧ್ಯಕ್ಷರಾಗಿರಲಿ, ಹಿರಿಯರಾಗಿರಲಿ, ನಮ್ಮ ಆ, ಮುಖ್ಯಮಂತ್ರಿ ಸಾಹೇಬರಾಗಿರಲಿ, ಅವ್ರು ಎಲ್ಲರ ಜೊತೆ ನಾನು ಸೇರಿಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ನಾನು ಹೇಳಕ್ ಬಯಸ್ತೀನಿ.